ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 28/9/24. ಈಶ್ವರ್ಯ ಮಧುರ ಮಹಾವಾಕ್ಯ. ಮಧುರ ಮಕ್ಕಳೇ, ಯಾವಾಗ ನೀವು ನಂಬರ್ವಾರ್ ಸತೋಪ್ರಧಾನ ಆಗುವಿರಿ, ಆಗ ಸ್ವಾಭಾವಿಕವಾಗಿ ಪ್ರಾಕೃತಿಕ ವಿಕೋಪ ಹಾಗೂ ವಿನಾಶದ ಒತ್ತಡ ವೃದ್ಧಿಯಾಗುವುದು. ಈ ಹಳೆಯ ಜಗತ್ತು ಸಮಾಪ್ತಿಯಾಗುವುದು. ಪ್ರಶ್ನೆ: ಯಾವ ಪುರುಷಾರ್ಥ ಮಾಡುವಂಥವರಿಗೆ ತಂದೆಯ ಪೂರ್ಣ ಆಸ್ತಿ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಾಗುವುದು? ಉತ್ತರ: ಪೂರ್ಣ ಆಸ್ತಿಯನ್ನು ಪಡಿಬೇಕು ಅಂದರೆ ಮೊದಲು ತಂದೆಯನ್ನು ತಮ್ಮ ವಾರಿಸುದಾರನನ್ನಾಗಿ ಮಾಡಿಕೊಳ್ಳಿ. ಅರ್ಥಾತ್ ಏನೆಲ್ಲವೂ ತಮ್ಮ ಬಳಿ ಇದೆ ಅದೆಲ್ಲವೂ ತಂದೆಗೆ ಸಮರ್ಪಿಸಿ ತಂದೆಯನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಾಗ ಪೂರ್ಣ ಆಸ್ತಿಗೆ ಅಧಿಕಾರಿ ಆಗುವಿರಿ. ಸಂಪೂರ್ಣ ಪವಿತ್ರರಾಗಿ ಆಗ ಪೂರ್ಣ ಆಸ್ತಿ ಪಡೆಯುವಿರಿ. ಸಂಪೂರ್ಣ ಪವಿತ್ರ ಆಗಿಲ್ಲ ಅಂದರೆ ತುಂಡು ರೊಟ್ಟಿಯಷ್ಟು ಪ್ರಾಲಬ್ಧಿಯನ್ನು ಪಡೆಯುವಿರಿ. ಓಂ ಶಾಂತಿ. ಮಕ್ಕಳು ಕೇವಲ ಒಬ್ಬನ ನೆನಪಿನಲ್ಲಿ ಕುಳಿತುಕೊಳ್ಳೋದಲ್ಲ, ಮೂರು ಸಂಬಂಧದ ನೆನಪಲ್ಲಿರಬೇಕು ಅಂತಾರೆ ಬಾಬಾ. ಬಲೆ ಒಬ್ಬನೇ, ಮೂರು ಸಂಬಂಧ ಒಬ್ಬನೇ. ಆದರೆ ನಮಗೀಗ ಗೊತ್ತಿದೆ, ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರುನೂ ಆಗಿದ್ದಾರೆ. ನಮ್ಮೆಲ್ಲರನ್ನು ವಾಪಸ್ ಕರ್ಕೊಂಡೋಗ್ಲಿಕ್ಕೆ ಬಂದರೆ. ಇದು ಹೊಸ ಮಾತು, ನೀವು ಮಕ್ಕಳೇ ಅರ್ಥ ಮಾಡ್ಕೊಳ್ತೀರಿ. ಮಕ್ಕಳೀಗ ತಿಳಿದಿರಿ, ಏನು ಭಕ್ತಿಯನ್ನು ಕಲಿಸಿಕೊಡ್ತಾರೆ, ಶಾಸ್ತ್ರಗಳು ಹೇಳ್ತಾರೆ, ಅದೆಲ್ಲವೂ ಮನುಷ್ಯರದು. ಇಲ್ಲಿ ಇರೋರಿಗೆ ಮನುಷ್ಯರೆಂದು ಹೇಳೋದಿಲ್ಲ. ಇವರು ನಿರಾಕಾರ ಆಗಿದ್ದಾರೆ. ನಿರಾಕಾರ ಆತ್ಮಗಳಿಗೆ ಕೂತ್ಕೊಂಡು ಓದಿಸ್ತಾ ಇದ್ದಾರೆ. ಆತ್ಮ ಶರೀರ ಮೂಲಕ ಕೇಳುವುದು. ಈ ಜ್ಞಾನ ಬುದ್ಧಿಯಲ್ಲಿರಬೇಕು. ಈಗ ನೀವು ಬೇಹದ್ದಿನ ತಂದೆಯ ನೆನಪಿನಲ್ಲಿದ್ದೀರಿ. ಬೇಹದ್ದಿನ ತಂದೆ ಹೇಳ್ತಾರೆ, ಆತ್ಮಿಕ ಮಕ್ಕಳೇ, ನನ್ನನ್ನು ನೆನಪು ಮಾಡಿ, ಪಾಪಗಳು ನಾಶ ಆಗುವುದು. ಈ ಶಾಸ್ತ್ರಗಳು ಇತ್ಯಾದಿ ಮಾತು ಇಲ್ಲಿ ಇಲ್ಲ.
ನೀವೀಗ ತಿಳ್ಕೊಂಡಿರಿ, ತಂದೆ ನಮಗೆ ರಾಜಯೋಗ ಕಲಿಸ್ತಿದ್ದಾರೆ. ಎಷ್ಟು ಬಾರಿ ಟೀಚರ್ ಆಗಿದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ಪದವಿನೂ ಶ್ರೇಷ್ಠಾತಿ ಶ್ರೇಷ್ಠ ಪ್ರಾಪ್ತಿ ಮಾಡಿಸ್ತಾರೆ. ಯಾವಾಗ ನೀವು ಸತೋಪ್ರಧಾನ ಆಗ್ತೀರಿ ನಂಬರ್ವಾರ್ ಪುರುಷಾರ್ಥ ಅನುಸಾರ, ಆಗ ಯುದ್ಧ ಪ್ರಾರಂಭ ಆಗುವುದು, ಪ್ರಾಕೃತಿಕ ವಿಕೋಪಗಳಾಗುವುದು. ನೆನಪು ಅವಶ್ಯ ಮಾಡಬೇಕು, ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇರಬೇಕು. ಕೇವಲ ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗವು ತಂದೆ ಬಂದಾಗ ಇಲ್ಲಿ ತಿಳಿಸ್ಕೊಡ್ತಾರೆ ಹೊಸ ಜಗತ್ತಿಗೋಸ್ಕರ. ಚಿಕ್ಕ ಮಕ್ಕಳು ತಂದೆಯನ್ನು ನೆನಪು ಮಾಡ್ತಾರೆ. ನೀವು ಬುದ್ಧಿವಂತರಾಗಿದ್ದೀರಿ, ತಿಳಿದಿದ್ದೀರಿ. ತಂದೆಯ ನೆನಪು ಮಾಡೋದರಿಂದ ವಿಕರ್ಮ ವಿನಾಶ ಆಗುವುದು ಹಾಗೂ ತಂದೆಯಿಂದ ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ. ಇದನ್ನು ನೀವೀಗ ತಿಳಿದಿರಿ. ಲಕ್ಷ್ಮೀನಾರಾಯಣರೇ ಹೊಸ ಜಗತ್ತಲ್ಲಿ ಯಾರು ಪದವಿಯನ್ನು ಪಡೆದರೆ ಅವರು ಶಿವಬಾಬರಿಂದಲೇ ಪಡೆದಿದ್ದಾರೆ. ಲಕ್ಷ್ಮೀನಾರಾಯಣರು ಪುನಃ 84 ಜನ್ಮಗಳ ಚಕ್ರದಲ್ಲಿ ಬಂದು ಈಗ ಬ್ರಹ್ಮ ಸರಸ್ವತಿಯಾಗಿದ್ದಾರೆ. ಇವರೇ ಪುನಃ ಲಕ್ಷ್ಮೀನಾರಾಯಣ ಆಗ್ತಾರೆ. ಈಗ ಪುರುಷಾರ್ಥ ಮಾಡ್ತಾ ಇದ್ದೀರಿ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಮಗೀಗ ಇದೆ. ಈಗ ನೀವು ಅಂಧಶ್ರದ್ಧೆಯಿಂದ ದೇವತೆಗಳ ಎದುರಲ್ಲಿ ತಲೆಬಾಗೋದಿಲ್ಲ. ದೇವತೆಗಳ ಎದುರಲ್ಲಿ ಮನುಷ್ಯರು ಹೋಗಿ ತಮ್ಮನ್ನು ಪತೀತ ಅಂತ ಸಿದ್ಧ ಮಾಡ್ತಾರೆ. ಹೇಳ್ತಾರೆ, ನೀವು ಸರ್ವಗುಣ ಸಂಪನ್ನ, ನಾವು ಪಾಪಿ ವಿಕಾರಿ, ಯಾವುದೇ ಗುಣ ಇಲ್ಲ ಎಂದು. ನೀವು ಯಾರ ಮಹಿಮೆ ಗಾಯನ ಮಾಡ್ತಿದ್ರೆ ಈಗ ನೀವು ಸ್ವಯಂ ಆ ರೀತಿ ಆಗ್ತಾ ಇದ್ದೀರಿ. ಹೇಳ್ತಾರೆ ಬಾಬಾ, ಈ ಶಾಸ್ತ್ರ ಇತ್ಯಾದಿ ಯಾವಾಗಿಂದ ಓದುವುದು ಶುರುವಾಗಿದೆ? ತಂದೆ ಹೇಳ್ತಾರೆ, ಯಾವಾಗ ರಾವಣ ರಾಜ್ಯ ಶುರುವಾಗಿದೆ. ಇದೆಲ್ಲ ಭಕ್ತಿ ಮಾರ್ಗ ಸಾಮಗ್ರಿ. ನೀವು ಯಾವಾಗಿಲ್ಲಿ ಕುತ್ಕೊಂಡಿರಂದರೆ ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಧಾರಣೆ ಇರಬೇಕು. ಈ ಸಂಸ್ಕಾರ ಆತ್ಮ ತೆಗೆದುಕೊಂಡು ಹೋಗ್ತದೆ, ಭಕ್ತಿಯ ಸಂಸ್ಕಾರ ತೆಗೆದುಕೊಂಡು ಹೋಗಲ್ಲ. ಭಕ್ತಿಯ ಸಂಸ್ಕಾರದವರು ಹಳೆಯ ಜಗತ್ತಲ್ಲಿ ಮನುಷ್ಯರ ಬಳಿಯೇ ಜನ್ಮ ಪಡೀತಾರೆ. ಇದು ಖಚಿತವಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಚಕ್ರ ತಿರುಗ್ತಾ ಇರಬೇಕು. ಜೊತೆ ಜೊತೆ ತಂದೆಯನ್ನು ನೆನಪು ಮಾಡ್ತಾ ಇರಬೇಕು. ತಂದೆ ಬಾಬಾ ನಮ್ಮ ತಂದೆನೂ ಆಗಿದ್ದಾರೆ. ತಂದೆಯ ನೆನಪು ಮಾಡಿ ವಿಕರ್ಮ ವಿನಾಶ ಆಗುವುದು. ಬಾಬಾ ನಮ್ಮ ಟೀಚರ್ ಆಗಿದ್ದಾರೆ ಅಂದರೆ ಶಿಕ್ಷಣ ಬುದ್ಧಿಯಲ್ಲಿ ಬರುವುದು ಹಾಗೂ ಸೃಷ್ಟಿಚಕ್ರ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ಇದರಿಂದ ನೀವು ಚಕ್ರವರ್ತಿ ರಾಜ ಆಗುವಿರಿ. ನೆನಪಿನ ಯಾತ್ರೆ ನಡೀತಾ ಇತ್ತು ಅಂತ ಹೇಳ್ತಾರೆ. ಅಂದರೆ ಬಾಬಾ ಈ ಮಹಾವಾಕ್ಯ ಹೇಳುವಾಗ ಮಧ್ಯದಲ್ಲಿ ಶಿವಬಾಬಾವರ ನೆನಪಿನ ಕೆಲವು ಕ್ಷಣಗಳು ಬಾಬಾ ನಿಲ್ಲಿಸಿದ್ರು. ಡ್ರಿಲ್ ರೀತಿಯಲ್ಲಿ ಬಾಬಾನ ನೆನಪಾಯಿತು. ಓಂ ಶಾಂತಿ. ಭಕ್ತಿ ಹಾಗೂ ಜ್ಞಾನ. ತಂದೆ ಹೇಳ್ತಾರೆ ಜ್ಞಾನ ಸಾಗರ್, ತಂದೆಗೆ ಜ್ಞಾನ ಸಾಗರ ಎಂದು ಹೇಳೋದು. ಅವರಿಗೆ ಭಕ್ತಿಯ ಪೂರ್ಣ ಸಾರ ಗೊತ್ತಿದೆ. ಭಕ್ತಿ ಯಾವಾಗ ಶುರುವಾಗಿದೆ, ಯಾವಾಗ ಮುಗಿಯುವುದು ಮನುಷ್ಯರಿಗಿದು ಗೊತ್ತಿಲ್ಲ. ತಂದೆಯೇ ಬಂದು ಹೇಳ್ತಾರೆ, ಸತ್ಯುಗದಲ್ಲಿ ನೀವು ದೇವಿ ದೇವತಾ ವಿಶ್ವದ ಮಾಲೀಕರಿದ್ರಿ, ಅಲ್ಲಿ ಭಕ್ತಿಯ ನಾಮನೇ ಇದ್ದಿಲ್ಲ.
ಒಂದು ಮಂದಿರವೂ ಇದ್ದಿಲ್ಲ, ಎಲ್ಲರೂ ದೇವಿ ದೇವತಾ ಇದ್ರೆ. ಹಿಂದೆ ಯಾವಾಗ ಅರ್ಧ ಜಗತ್ತು ಹಳೇದಾಗ್ತದೆ, ನಂತರ 2500 ವರ್ಷ ಪೂರ್ಣ ಆಗ್ತದೆ, ಅಥವಾ ತ್ರೇತಾ ಮತ್ತು ದ್ವಾಪರ ಮಧ್ಯ ಸಂಗಮ ಆಗ್ತದೆ. ಆಗ ರಾವಣ ಬರ್ತಾನೆ. ಸಂಗಮ ಅವಶ್ಯ ಇರ್ತದೆ. ತ್ರೇತಾ ಮತ್ತು ದ್ವಾಪರ ಸಂಗಮದಲ್ಲಿ ರಾವಣ ಬರ್ತಾರೆ. ಯಾವಾಗ ದೇವಿ ದೇವತೆಗಳು ವಾಮ ಮಾರ್ಗದಲ್ಲಿ ಬೀಳ್ತಾರೆ. ಇದು ನಿಮ್ಮ ವಿನಃ ಯಾರಿಗೂ ಗೊತ್ತಿಲ್ಲ. ತಂದೆ ಬರ್ತಾರೆ ಕಲಿಯುಗ ಅಂತ್ಯ ಸತ್ಯುಗ ಆದಿಯ ಸಂಗಮದಲ್ಲಿ, ಹಾಗೂ ರಾವಣ ಬರೋದು ತ್ರೇತಾ ಮತ್ತು ದ್ವಾಪರದ ಸಂಗಮದಲ್ಲಿ. ಈಗ ಆ ಸಂಗಮಕ್ಕೆ ಕಲ್ಯಾಣಕಾರಿ ಎಂದು ಹೇಳೋದಿಲ್ಲ, ಅದಕ್ಕೆ ಅಕಲ್ಯಾಣಕಾರಿ ಎಂದೇ ಹೇಳೋದು. ತಂದೆಯ ನಾಮ ಕಲ್ಯಾಣಕಾರಿಯಾಗಿದೆ. ದ್ವಾಪರದಿಂದ ಅಕಲ್ಯಾಣಕಾರಿ ಯುಗ ಶುರುವಾಗ್ತದೆ. ತಂದೆ ಅಂತೂ ಚೈತನ್ಯ ಬೀಜರೂಪ ಆಗಿದ್ದಾರೆ. ಪೂರ್ಣ ವೃಕ್ಷದ ಜ್ಞಾನ ಇದೆ. ಬೀಜ ಒಂದು ವೇಳೆ ಚೈತನ್ಯ ಇತ್ತು ಅಂದರೆ ಹೇಳೋದು ನನ್ನಿಂದ ಇಂತಹ ವೃಕ್ಷ ಈ ರೀತಿಯಲ್ಲಿ ಹುಟ್ಕೊಳ್ತದೆ ಅಂತ. ಆದರೆ ಜಡ ಬೀಜ ಆಗಿರೋ ಕಾರಣ ಮಾತನಾಡಲು ಸಾಧ್ಯ ಇಲ್ಲ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು, ಬೀಜ ಹಾಕೋದ್ರಿಂದ ಮೊದಲು ವೃಕ್ಷ ಚಿಕ್ಕದು ಹುಟ್ಕೊಳ್ತದೆ, ನಂತರ ದೊಡ್ಡದಾಗಿ ಫಲ ಕೊಡೋದಕ್ಕೆ ಶುರುವಾಗ್ತದೆ. ಆದರೆ ಚೈತನ್ಯನೇ ಎಲ್ಲವೂ ಹೇಳಲಿಕ್ಕೆ ಸಾಧ್ಯ, ಚೈತನ್ಯ ಬೀಜ ಎಲ್ಲವೂ ಹೇಳಲಿಕ್ಕೆ ಸಾಧ್ಯ. ಜಗತ್ತಲ್ಲಿ ಇಂದು ಮನುಷ್ಯರು ಏನೇನು ಮಾಡ್ತಿದ್ದಾರೆ, ಸಂಶೋಧನೆಗಳು ತೆಗೀತಾರೆ, ಚಂದ್ರನಲ್ಲಿ ಹೋಗುವ ಪ್ರಯತ್ನ ಮಾಡ್ತಾರೆ. ಇದೆಲ್ಲ ಮಾತು ನೀವೀಗ ಅರ್ಥ ಮಾಡ್ಕೊಂಡಿರಿ. ಚಂದ್ರನ ಕಡೆ ಎಷ್ಟು ಲಕ್ಷಾಂತರ ಮೈಲ್ಗಳವರೆಗೆ ಹೋಗ್ತಾರೆ ಎತ್ತರಕ್ಕೆ ಪರೀಕ್ಷಿಸೋದಕ್ಕೆ. ನೋಡಿ ಚಂದ್ರ ಏನಾಗಿದ್ದಾನೆ. ಸಮುದ್ರದಲ್ಲಿ ಎಷ್ಟು ದೂರ ತನಕ ಹೋಗ್ತಾರೆ, ಪರಿಶೀಲನೆ ಮಾಡ್ತಾರೆ. ಆದರೆ ಅಂತ್ಯವನ್ನು ಪಡೀಲಿಕ್ಕಾಗೋದಿಲ್ಲ. ಏರೋಪ್ಲೇನ್ನಲ್ಲಿ ಹೋಗ್ತಾರೆ, ಪೆಟ್ರೋಲ್ ಇಷ್ಟೊಂದು ಹಾಕ್ತಾರೆ, ವಾಪಸ್ಸು ಬರಲಿಕ್ಕೆ ಸಾಧ್ಯ ಆಗಬೇಕು. ಆಕಾಶ ವಿಶಾಲವಾಗಿದೆ, ಸಾಗರವು ವಿಶಾಲವಾಗಿದೆ. ಹೇಗೆ ಇದು ಬೇಹದಿನ ಜ್ಞಾನಸಾಗರ ತಂದೆಯೋ ಹಾಗೆ ನೀರಿನ ಇದು ಬೇಹದ್ ವಿಶಾಲ ಸಾಗರವು. ಆಕಾಶ ತತ್ವನೂ ವಿಶಾಲವಾಗಿದೆ, ಧರಣಿಯು ವಿಶಾಲವಾಗಿದೆ. ನಡೀತಾ ಹೋಗಿ ಅಂದರೆ ಅದರ ಅಂತ್ಯ ಸಿಗೋದಿಲ್ಲ. ಆ ರೀತಿಯಲ್ಲಿ ಶಿವಬಾಬಾ ಜ್ಞಾನ ಸಾಗರ್ ಅಂತೇಳಿ ಬಾಬಾ ಹೇಳ್ತಾ ಇದ್ದಾರೆ. ಸಾಗರನ ಕೆಳಗೆ ಮತ್ತೆ ಭೂಮಿ ಇದೆ. ಬೆಟ್ಟವು ಯಾವುದ್ರ ಮೇಲೆ ನಿಂತಿದೆ? ಭೂಮಿಯ ಮೇಲೆ. ಮತ್ತೆ ಭೂಮಿಯನ್ನು ಅಗಿತಾ ಹೋದರೆ ಎತ್ತರ ಗುಡ್ಡವೇ ಆಗುವುದು. ಅದರ ಕೆಳಗೆ ಮತ್ತೆ ನೀರು ಕೂಡ ಬರ್ತಾ ಇರ್ತದೆ. ಸಾಗರವು ಧರಣಿಯ ಮೇಲೆ ನಿಂತಿದೆ. ಆದರೆ ಯಾವುದೇ ಕೊನೆ ಅನ್ನುವಂಥದ್ದೇನೂ ಸಿಗೋದಿಲ್ಲ. ಎಲ್ಲಿ ತನಕ ನೀರಿದೆ, ಎಲ್ಲಿ ತನಕ ಭೂಮಿ ಇದೆ. ಪರಂಪಿತ ಪರಮಾತ್ಮ ಯಾರು ಬೇಹದ್ದಿನ ತಂದೆ, ಅವರಿಗೆ ಬೇ ಅಂತಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಮನುಷ್ಯರು ಬಲೆ ಹೇಳ್ತಾರೆ ಈಶ್ವರ ಬೇ ಅಂತ, ಮಾಯನೋ ಬೇ ಅಂತ. ಆದರೆ ನೀವೀಗ ಅರ್ಥ ಮಾಡ್ಕೊಂಡಿರಿ, ಈಶ್ವರ ಬೇ ಅಂತಂದರೆ ಆದಿ ಇಲ್ಲ, ಅಂತ್ಯ ಇಲ್ಲ, ಅವನೊಂದು ವಿಶಾಲ ಅಂತ ಬೇ ಅಂತಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಾಕಿ ಇದು ಆಕಾಶ ತತ್ವ ಏನಿದೆ ಇದು ಅಪಾರ ವಿಶಾಲವಾಗಿದೆ, ಇದಕ್ಕೆ ಬೇ ಅಂತಂತಾರೆ. ಇದು ಪಂಚತತ್ವಗಳಾಗಿದೆ. ಆಕಾಶ, ವಾಯು, ಅಗ್ನಿ, ಪೃಥ್ವಿ, ಜಲ, 5 ತತ್ವ ತಮೋಪ್ರಧಾನ ಆಗಿದ್ದಾವೆ. ಆತ್ಮ ತಮೋಪ್ರಧಾನ ಆಗ್ತದೆ, ತಂದೆ ಬಂದು ಸತೋಪ್ರಧಾನ ಮಾಡ್ತಾರೆ. ಇಷ್ಟು ಸೂಕ್ಷ್ಮ ಆತ್ಮ ಆಗಿದೆ, 84 ಜನ್ಮಗಳನ್ನು ಭೋಗಿಸ್ತದೆ. ಈ ಸೃಷ್ಟಿ ಚಕ್ರ ಪುನರಾವರ್ತನೆ ಆಗ್ತದೆ. ಇದು ಅನಾದಿಯಾದಂಥ ನಾಟಕವಾಗಿದೆ, ಇದರ ಅಂತ್ಯ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಪರಂಪರೆಯಿಂದ ನಡೀತಾ ಬರ್ತಿದೆ ಅಂತಾರೆ. ಯಾವಾಗಿಂದ ಶುರುವಾಗಿದೆ ಈ ಥರ ಹೇಳಿದರೆ ಮತ್ತೆ ಅಂತ್ಯನೂ ಹೇಳಬೇಕಲ್ವ? ಬಾಕಿ ಈ ಮಾತು ತಿಳಿಸಬೇಕು, ಯಾವಾಗಿಂದ ಹೊಸ ಜಗತ್ತು ಪ್ರಾರಂಭ ಆಗಿದೆ ಮತ್ತು ಹಳೇದಾಗ್ತದೆ. 5000 ವರ್ಷಗಳ ಸೃಷ್ಟಿಚಕ್ರ ಅದು ಪುನರಾವರ್ತನೆ ಆಗ್ತದೆ. ಈಗ ನೀವು ಅರ್ಥ ಮಾಡ್ಕೊಂಡಿರಿ. ಬಾಕಿ ಅವ್ರದ್ದಂತೂ ಜಂಬದ ಮಾತುಗಳಾಗಿದೆ, ಶಾಸ್ತ್ರಗಳಲ್ಲಿ ಬರೀಲಾಗಿದೆ. ಸತ್ಯುಗದ ಆಯು ಇಷ್ಟು ಲಕ್ಷ ವರ್ಷಗಳು. ಮನುಷ್ಯರು ಕೇಳ್ತಾ ಕೇಳ್ತಾ ಅದನ್ನೇ ಸತ್ಯವೆಂದು ಅರಿತಿದ್ದಾರೆ. ಅವರಿಗೆ ಗೊತ್ತೇ ಇಲ್ಲ ಭಗವಂತ ಯಾವಾಗ ಬಂದು ತನ್ನ ಪರಿಚಯವನ್ನ ಕೊಡ್ತಾರೆ. ಅರಿಯದೇ ಇರೋ ಕಾರಣ ಹೇಳ್ತಾರೆ ಕಲಿಯುಗ ಆಯು 40,000 ವರ್ಷಗಳಿನ್ನೂ ಇದೆ. ಇದುವರೆಗೂ ನೀವು ಎಲ್ಲಿಯವರೆಗೆ ನೀವು ಅವರಿಗೆ ತಿಳಿಸೋದಿಲ್ಲ. ಈಗ ನೀವು ನಿಮಿತ್ತ ಆಗಿದ್ದೀರಿ ತಿಳಿಸೋದಕ್ಕೆ. ಕಲ್ಪದ 5000 ವರ್ಷಗಳಾಗಿದೆ ವಿನಃ ಲಕ್ಷಾಂತರ ವರ್ಷಗಳು ಅಲ್ಲ.
ಭಕ್ತಿ ಮಾರ್ಗದ ಎಷ್ಟೊಂದು ಸಾಮಗ್ರಿಗಳಿದೆ. ಮನುಷ್ಯರ ಬಳಿ ಹಣ ಇದೆ ಅಂದರೆ ಖರ್ಚು ಮಾಡ್ತಾರೆ. ತಂದೆ ಹೇಳ್ತಾರೆ, ನಾನು ನಿಮ್ಗೆ ಎಷ್ಟೊಂದು ಹಣವನ್ನು ಕೊಟ್ಟು ಹೋಗ್ತೇನೆ. ಬೇಹದ್ದಿನ ತಂದೆ ಅವಶ್ಯ ಬೇಹದ್ದಿನ ಆಸ್ತಿ ಕೊಡ್ತಾರೆ. ದೊಡ್ಡ ತಂದೆ ದೊಡ್ಡ ಆಸ್ತಿ ಕೊಡ್ತಾರೆ. ಇದರಿಂದ ಸುಖನೂ ಸಿಗ್ತದೆ, ಆಯುನೂ ದೊಡ್ಡದಾಗಿರ್ತದೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ನನ್ನ ಮುದ್ದು ಮಕ್ಕಳೇ, ಲಾಡ್ಲೆ ಬಚ್ಚೆ, ಆಯುಷ್ವಾನ್ ಭವ, ಆಯುಷ್ವಾನ್ ಆಗಿರಿ. ಅಲ್ಲಿ ನಿಮ್ಮ ಆಯು 150 ವರ್ಷಗಳಿರ್ತದೆ ಎಂದು ಕಾಲ ನುಂಗಾಕ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ವರವನ್ನು ಕೊಡ್ತಾರೆ, ನೀವು ಆಯುಷ್ವಾನ್ ಆಗುವಿರಿ, ನೀವು ಅಮರ ಆಗುವಿರಿ. ಅಲ್ಲಿ ಎಂದೂ ಅಕಾಲ ಮೃತ್ಯು ಇರೋದಿಲ್ಲ. ನೀವು ಬಹಳ ಸುಖದಲ್ಲಿರ್ತೀರಿ. ಅದಕ್ಕೆ ಹೇಳೋದು ಸುಖಧಾಮ. ಆಯು ದೊಡ್ಡದಿರ್ತದೆ, ಸಂಪತ್ತು ಬಹಳಷ್ಟು ಇರ್ತದೆ, ಸುಖನೂ ಬಹಳ ಇರ್ತದೆ. ಕಂಗಾಲರಿಂದ ನೀವು ಕಿರೀಟಧಾರಿ ಆಗುವಿರಿ. ನಿಮ್ಮ ಬುದ್ಧಿಯಲ್ಲೀಗ ಇದೆ ತಂದೆ ಬಂದಿರೋದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡೋದಕ್ಕೆ. ಅಂದರೆ ಅವಶ್ಯ ಸಣ್ಣ ವೃಕ್ಷ ಇದೆ, ದೇವತಾ ವೃಕ್ಷ ಈಗ ಬೆಳವಣಿಗೆ ಸಣ್ಣ ವೃಕ್ಷ.
ಅಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಭಾಷೆ. ಅದಕ್ಕೆ ಹೇಳೋದು ವಿಶ್ವದಲ್ಲಿ ಶಾಂತಿ. ಇಡೀ ವಿಶ್ವದಲ್ಲಿ ನಾವೇ ಪಾರ್ಟ್ದಾರಿಯಾಗಿರ್ತೇವೆ. ಇದು ಜಗತ್ತಿಗೆ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಿತ್ತು ಅಂದರೆ ಹೇಳ್ತಿದ್ರು ಯಾವಾಗಿಂದ ಪಾತ್ರ ಮಾಡ್ತಾ ಬಂದಿದ್ದೇವೆ. ಈಗ ನೀವು ಮಕ್ಕಳಿಗೆ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಗೀತೆಯಲ್ಲಿಯೂ ಇದೆ, ಬಾಬನಿಂದ ಏನು ಸಿಗ್ತದೆ ಬೇರೆ ಯಾರಿಂದಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಪೃಥ್ವಿ, ಆಕಾಶ, ಇಡೀ ವಿಶ್ವದ ರಾಜಧಾನಿ ಕೊಡ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಿದ್ರು. ನಂತರದಲ್ಲೇನು ರಾಜರು ಇತ್ಯಾದಿ ಇರ್ತಾರೆ, ಅವರು ಭಾರತದವರೇ ಆಗಿದ್ರು. ಗಾಯನ ಇದೆ, ಏನು ಬಾಬಾ ಕೊಡ್ತಾರೆ ಬೇರೆ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ತಂದೆಯೇ ಬಂದು ಪ್ರಾಪ್ತಿ ಮಾಡಿಸ್ತಾರೆ. ಅದಕ್ಕೆ ಪೂರ್ಣ ಜ್ಞಾನ ಬುದ್ಧಿಯಲ್ಲಿರಬೇಕು, ಬೇರೆ ಯಾರೂ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ತಿಳಿಸುವಂಥವರು ತಂದೆಯಾಗಿದ್ದಾರೆ. ಈಗ ಇಲ್ಲಿ ತಿಳಿಸೋರು ಯಾರಾಗಿದ್ದಾರೆ? ಯಾರು ಬಂಧನ ಮುಕ್ತ ಆಗಿದ್ದಾರೆ? ಯಾರು ಬೇರೆಯವ್ರಿಗೆ ಜ್ಞಾನ ಕೊಡ್ಬೋದು ಅಂದರೆ ಯಾರು ಬಂಧನ ಮುಕ್ತ ಆಗಿದ್ದಾರೆ. ಬಾಬನ ಬಳಿ ಯಾವಾಗ ಯಾರಾದರೂ ಬರ್ತಾರೆ ಅಂದರೆ ಬಾಬಾ ಕೇಳ್ತಾರೆ, ಎಷ್ಟು ಮಕ್ಕಳಿದ್ದಾರೆ ಅಂದರೆ ಹೇಳ್ತಾರೆ 5 ಮಕ್ಕಳು ಇದ್ದಾರೆ, 6ನೇ ಮಗು ಶಿವಬಾಬಾ ಆಗಿದ್ದಾರೆ. ಅವಶ್ಯ ಅತ್ಯಂತ ದೊಡ್ಡ ಮಗು ಆಗಿದ್ದಾರಲ್ವ. ಶಿವಬಾಬನ ಮಗು ಆಗಿದ್ದೀರಿ ಅಂದರೆ ಮತ್ತೆ ಶಿವಬಾಬಾ ತನ್ನ ಮಗುವನ್ನಾಗಿ ಮಾಡಿಕೊಂಡು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಮಕ್ಕಳು ವಾರಿಸುದಾರರಾಗ್ಬಿಡ್ತಾರೆ. ಲಕ್ಷ್ಮೀನಾರಾಯಣ ಶಿವಬಾಬಾವರ ಪೂರ್ಣ ವಾರಿಸುದಾರರಾಗಿದ್ದಾರೆ. ಹಿಂದಿನ ಜನ್ಮದಲ್ಲಿ ಶಿವಬಾಬಾ ಅವರಿಗೆ ಎಲ್ಲವನ್ನು ಕೊಟ್ಟೋಗಿದ್ದಾರೆ. ಅಂದರೆ ಆಸ್ತಿ ಅವಶ್ಯ ಮಕ್ಕಳಿಗೆ ಸಿಗಬೇಕಾಗಿದೆ ಅಲ್ವಾ. ಬಾಬಾ ಹೇಳ್ತಾರೆ, ನನ್ನ ವಾರಿಸುದಾರರಾಗಿ ಹಾಗೂ ಬೇರೆ ಯಾರೂ ಅಲ್ಲ. ಬಾಬಾ ಹೇಳ್ತಾರೆ, ನನ್ನ ವಾರಿಸುದಾರರಾಗಿ ಬೇರೆ ಯಾರಿಗೂ ಅಲ್ಲ. ಹೇಳ್ತಾರೆ ಮಕ್ಕಳು, ಬಾಬಾ ಇದೆಲ್ಲವೂ ನಿಮ್ಮದಾಗಿದೆ, ನಮ್ಮದೆಲ್ಲವೂ ನಿಮ್ಮದು ಅಂತ. ಬಾಬಾ ಹೇಳ್ತಾರೆ, ನಾನು ನಿಮಗೆ ಇಡೀ ವಿಶ್ವದ ಬಾದಶಾಹಿ ಕೊಡ್ತೇನೆ, ಏಕೆಂದರೆ ಏನೆಲ್ಲವೂ ನಿಮ್ಮದಿತ್ತು ಅದು ನಾನು ನಿಮಗೆ ಕೊಡ್ತಿದ್ದೇನೆ. ಡ್ರಾಮಾದಲ್ಲಿದು ನೋಂದಾಯಿಸಲ್ಪಟ್ಟಿದೆ. ಅರ್ಜುನನಿಗೆ ವಿನಾಶ ತೋರಿಸಿದ್ರು, ಚತುರ್ಭುಜನೂ ತೋರಿಸಿದ್ರು. ಅರ್ಜುನ ಅಂತೂ ಬೇರೆ ಯಾರೂ ಅಲ್ಲ. ಬಾಬಾ ಹೇಳ್ತಾರೆ, ಅರ್ಜುನ ಬೇರೆ ಯಾರೂ ಅಲ್ಲ ಅಂದರೆ ಇವರು ಬ್ರಹ್ಮ ಬಾಬಾ. ಇವರಿಗೆ ಬಾಬಾ ಸಾಕ್ಷಾತ್ಕಾರ ಮಾಡಿಸಿದ್ರು. ನೋಡಿ, ರಾಜ್ಯನೂ ಸಿಗ್ತದೆ ಅಂದರೆ ಮತ್ತೆ ಶಿವಬಾಬಾವ್ರನ್ನ ವಾರಿಸ್ ಯಾಕೆ ಮಾಡ್ಕೋಬಾರ್ದು? ಬಾಬಾ ನಮ್ಮನ್ನು ವಾರಿಸು ಮಾಡಿಕೊಂಡಾರೆ. ಇಲ್ಲಿ ಒಂದು ಒಪ್ಪಂದ, ನಾವು ಬಾಬನ ವಾರಿಸ್ ಮಾಡ್ಕೊತೇವೆ, ಬಾಬಾ ಸ್ವರ್ಗದ ಆಸ್ತಿ ಕೊಡಲಿಕ್ಕೆ ವಾರಿಸ್ ಮಾಡ್ಕೊಳ್ತಾರೆ. ಇದು ಸೋದಾ ಒಪ್ಪಂದ ಎಷ್ಟು ಉತ್ತಮ ಇದೆ ಎಂದು ಯಾರು
ಕೇಳಲಿಕ್ಕೆ ಸಾಧ್ಯ ಇಲ್ಲ. ಗುಪ್ತ ಎಲ್ಲವೂ ಬಾಬಾ ಕೊಟ್ಬಿಡ್ತಾರೆ. ಇದಕ್ಕೆ ಹೇಳಲಾಗ್ತದೆ ಗುಪ್ತದಾನ. ಇವರಿಗೆ ಏನು ಗೊತ್ತಿತ್ತು ಬ್ರಹ್ಮ ಬಾಬಾ ಅವ್ರಿಗೆ ಏನಾಗ್ತಾ ಇದೆ ಅಂತ. ಇವರು ಅರ್ಥ ಮಾಡಿಕೊಂಡ್ರು, ವೈರಾಗ್ಯ ಬಂತು, ಸನ್ಯಾಸ ಆಗ್ಬಿಟ್ರು. ಅದಕ್ಕೆ ಬಾಬಾ ಹೇಳ್ತಾರೆ, ಇಲ್ಲಿ ಮಕ್ಕಳು ಅಂತಾರೆ, 5 ಮಕ್ಕಳು ಅಂದರೆ ತಮ್ಮವರು, ಬಾಕಿ ಒಂದು ಮಗು ನಾವು ನಿಮ್ಮನ್ನು ಮಾಡ್ಕೊತೇವೆ. ಬಾಬಾನ ಶಿವಬಾಬವ್ರನ್ನ ನೆಕ್ಸ್ಟ್ ಮಗು, ಶರೀರದ 5 ಮಕ್ಕಳು, 6ನೇ ಮಗು ಶಿವಬಾಬಾ. ಇವರು ಕೂಡ ಬ್ರಹ್ಮ ಬಾಬಾ ಎಲ್ಲವೂ ಶಿವಬಾಬಾವ್ರ ಎದುರಲ್ಲಿ ಸಮರ್ಪಿಸಿದರು. ಇದರಿಂದ ಅನೇಕರ ಸರ್ವಿಸ್ ಆಯಿತು. ಅದಕ್ಕೆ ಬಾಬನನ್ನು ನೋಡಿ ಎಲ್ಲರಿಗೂ ವಿಚಾರ ಬರ್ತಿತ್ತು. ಬ್ರಹ್ಮ ಬಾಬವ್ರು ನೋಡಿ ಇವರು ಮನೆ ಬಿಟ್ಟು ಎಲ್ಲ ಓಡಿ ಹೋದರು. ಅಲ್ಲಿಂದನೇ ಗಲಾಟೆ ಶುರುವಾಯಿತು. ಮನೆ ಮಠ ಬಿಡುವಂಥ ಮಕ್ಕಳು ಎಷ್ಟು ಸಾಹಸ ಮಾಡಿ ತೋರಿಸಿದ್ರು. ಶಾಸ್ತ್ರಗಳಲ್ಲೂ ಬರೀಲಾಗಿದೆ, ಬಟ್ಟಿ ಆಗಿತ್ತು. ಏಕೆಂದರೆ ಅವರಿಗೆ ಏಕಾಂತ ಅವಶ್ಯ ಬೇಕಾಗಿತ್ತು. ತಂದೆಯ ವಿನಃ ಬೇರೆ ಯಾರೂ ನೆನಪಿಗೆ ಬರ್ತಿದ್ದಿಲ್ಲ. ಮಿತ್ರ ಸಂಬಂಧಿ ಇತ್ಯಾದಿಯೂ ನೆನಪಿರಬಾರ್ದು. ಏಕೆಂದರೆ ಆತ್ಮ ಏನು ಪತೀತಾಗಿದೆ, ಅದೀಗ ಪಾವನ ಅವಶ್ಯ ಆಗಬೇಕು. ತಂದೆ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದು ಪವಿತ್ರರಾಗಿ. ಇದರೆಲ್ಲ ಮೇಲೇ ಬಹಳಷ್ಟು ಸಂಕಟಗಳು ಬರೋದು, ಪರಿಸ್ಥಿತಿಗಳು ಹೇಳ್ತಿದ್ರು. ಇಲ್ಲಿ ಸ್ತ್ರೀ ಪುರುಷರ ಮಧ್ಯದಲ್ಲಿ ಜಗಳ ಹಚ್ಚುವ ಜ್ಞಾನ ಆಗಿದೆ ಅಂತ. ಏಕೆಂದರೆ ಒಬ್ಬರು ಪವಿತ್ರರಿರ್ತಾರೆ, ಮತ್ತೊಬ್ಬರು ಇರೋದಿಲ್ಲ. ಅಲ್ಲಿ ಹೊಡೆದಾಟ ಜಗಳ ಶುರುವಾಗ್ತದೆ. ಈ ಎಲ್ಲ ಮಕ್ಕಳು ಆದಿಯಲ್ಲಿರೋರು ಬಂಧನದವರು ಪೆಟ್ಟು ತಿಂದಿದ್ದಾರೆ. ಏಕೆಂದರೆ ಅಚಾನಕ್ಕಾಗಿ ಹೊಸ ಮಾತಾಯಿತು. ಎಲ್ಲರೂ ಆಶ್ಚರ್ಯಚಕಿತರಾದರು. ಇವರಿಗೆ ಏನಾಗಿದೆ, ಇಷ್ಟೆಲ್ಲ ಬಿಟ್ಟು ಅಲ್ಲಿ ಓಡ್ತಾ ಇದ್ದಾರೆ. ಮನುಷ್ಯರಲ್ಲಂತೂ ಏನೂ ತಿಳುವಳಿಕೆ ಇಲ್ಲ. ಇಷ್ಟಂತೂ ಹೇಳ್ತಿದ್ರು ಯಾವುದೋ ಒಂದು ಶಕ್ತಿ ಇದೆ. ಈ ರೀತಿ ಎಂದೂ ಆಗಿಲ್ಲ. ಎಲ್ಲರೂ ಅವರ ಮನೆ ಬಿಟ್ಟು ಓಡುವಂಥದ್ದು. ಡ್ರಾಮಾದಲ್ಲಿ ಇದೆಲ್ಲವೂ ಚರಿತ್ರೆ ಶಿವಬಾಬೋರ್ದಾಗಿದೆ. ಅಂದರೆ ಬಾಬಾ ಮಕ್ಕಳನ್ನು ಒಲಿಸ್ಕೊಂಡ್ರು, ಒಲಿದರು. ಅದಕ್ಕೆ ಆ ಮಕ್ಕಳು ಭಗವಂತನಿಗೆ ಎಲ್ಲ ಸಮರ್ಪಿಸಿ ತ್ಯಾಗ ಮಾಡಿ ಬಿಟ್ಟು ಓಡಿದ್ರು. ಯಾರು ಕೆಲವೊಬ್ಬ ಮಕ್ಕಳು ಖಾಲಿ ಕೈ ಓಡಿದ್ರು. ಇದನ್ನು ಒಂದು ಡ್ರಾಮಾದಲ್ಲಿ ಆಟ ಅಂತಾರೆ ಬಾಬಾ. ಮನೆ ಇತ್ಯಾದಿ ಎಲ್ಲ ಬಿಟ್ಟು ಓಡಿದ್ರು. ಏನೂ ಸಹ ಭೌತಿಕ ಜಗತ್ತು ನೆನಪು ಬಂದಿಲ್ಲ. ಬಾಕಿ ಕೇವಲ ಇದು ಶರೀರ, ಇದರಿಂದನೇ ಕಾರ್ಯ ಮಾಡಬೇಕು. ಆತ್ಮಕ್ಕಂತೂ ನೆನಪಿನ ಯಾತ್ರೆಯಿಂದ ಪವಿತ್ರ ಆಗಬೇಕು. ಆಗ ಪವಿತ್ರ ಆತ್ಮಗಳು ವಾಪಸ್ ಹೋಗಲಿಕ್ಕೆ ಸಾಧ್ಯ. ಸ್ವರ್ಗದಲ್ಲಿ ಅಪವಿತ್ರ ಆತ್ಮ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಕಾಯ್ದೆನೇ ಇಲ್ಲ. ಮುಕ್ತಿಧಾಮದಲ್ಲಿ ಪವಿತ್ರರೇ ಬೇಕಾಗಿದೆ. ಪವಿತ್ರ ಆಗೋದ್ರಲ್ಲೇ ಎಷ್ಟು ವಿಘ್ನ ಬೀಳ್ತವೆ. ಮೊದಲು ಇದು ಈ ರೀತಿ ಯಾವುದೇ ಸತ್ಸಂಗ ಇತ್ಯಾದಿಯಲ್ಲಿ ಹೋಗೋದಕ್ಕೆ ಅಡೆತಡೆ ಇರ್ತಿದ್ದಿಲ್ಲ.
ಎಲ್ಲಿಯಾದರೂ ಹೋಗ್ತಿದ್ರು. ಆದರೆ ಇಲ್ಲಿ ಪವಿತ್ರತೆಯ ಕಾರಣ ವಿಘ್ನ ಬೀಳ್ತವೆ. ಇಲ್ಲಿ ತಿಳ್ಕೊಳ್ತಾರೆ, ಪವಿತ್ರ ಆಗದೆ ವಾಪಸ್ ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಧರ್ಮರಾಜ ಮೂಲಕ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ. ನಂತರ ಸ್ವಲ್ಪವೇ ಪ್ರಾಲಬ್ಧಿ ಸಿಗೋದು. ಯಾರು ಪುರುಷಾರ್ಥದಲ್ಲಿ ಎಡವೋದಿಲ್ಲ ಅವರು ಉತ್ತಮ ಪದವಿ ಪಡೆಯೋರು. ಇದು ಅರ್ಥ ಮಾಡಿಕೊಳ್ಳೋ ಮಾತು. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನೀವು ನನ್ನ ಬಳಿ ಈಗ ಬರಬೇಕಾಗಿದೆ. ಈ ಹಳೆ ಶರೀರ ತೊರೆದು ಪವಿತ್ರ ಆತ್ಮ ಆಗಿ ಬರಬೇಕು. ನಂತರ ಯಾವಾಗ 5 ತತ್ವಗಳು ಸತೋ ಪ್ರಧಾನ ಆಗ್ಬಿಡ್ತವೆ, ಆಗ ನೀವು ಹೊಸ ಶರೀರ, ಹೊಸ ಸತೋ ಪ್ರಧಾನವಾದದ್ದು ಪಡೆಯೋರಿ. ಪೂರ್ಣ ಇದು ಏರುಪೇರು ಅಂದರೆ ಬದಲಾವಣೆ, ಪರಿವರ್ತನೆಯಾಗು ಬಿಡುವುದು. ಹೇಗೆ ಬಾಬಾ ಇವರಲ್ಲಿ ಬಂದು ಕುತ್ಕೊಂಡರೆ ಹಾಗೆ ಆತ್ಮ ಇಲ್ಲದೆ ಯಾವುದೇ ಅದು ಕಷ್ಟ ಗರ್ಭ ಮಹಲಲ್ಲಿ ಹೋಗಿ ಕಷ್ಟ ಇಲ್ಲದೆ ಗರ್ಭ ಮಹಲಲ್ಲಿ ಆತ್ಮ ಹೋಗಿ ಕುತ್ಕೊಳ್ತಾರೆ. ಶಿವ ಬಾಬಾ ಹೇಗೆ ಈಸಿಲಿ ಬಂದು ಬ್ರಹ್ಮನ ಭ್ರುಕುಟಿಯಲ್ಲಿ ಕುತ್ಕೊಳ್ತಾರೋ ಆತ್ಮನು ಗರ್ಭಮಹಲಲ್ಲಿ ಹೋಗಿ ಪ್ರವೇಶ ಮಾಡ್ತದೆ. ಮತ್ತೆ ಯಾವಾಗ ಸಮಯ ಬರ್ತದೆ ಆಗ ಅದು ಹೊರಗಡೆ ಜನ್ಮ ಪಡೀತದೆ. ಅಂದರೆ ಇದು ಒಂದು ಜನನ ಮರಣ ತಿರುಗುವ ಆಟ ಬಾಜೋಲಿ ಅಂತಾರೆ ಬಾಬಾ. ಏಕೆಂದರೆ ಆತ್ಮ ಪವಿತ್ರ ಇರ್ತದೆ, ಅಷ್ಟು ಸಹಜ ಜನನ ಮರಣ. ಇದೆಲ್ಲವೂ ಡ್ರಾಮಾದಲ್ಲಿ ಫಿಕ್ಸ್ ಅಂತಾರೆ ಬಾಬಾ. ಅಚ್ಚ, ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರಾಂಶ ಆಗಿದೆ. ಮೊದಲನೇದು, ಆತ್ಮ ಪಾವನ ಮಾಡಿಕೊಳ್ಳೋದಕ್ಕೆ ಏಕಾಂತತೆಯ ಬಟ್ಟಿಯಲ್ಲಿರಬೇಕು. ಒಬ್ಬ ತಂದೆ ವಿನಃ ಬೇರೆ ಯಾವುದೇ ಮಿತ್ರ ಸಂಬಂಧಿ ಇತ್ಯಾದಿ ನೆನಪಿಗೆ ಬರಬಾರ್ದು. ಎರಡನೇದು, ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇಟ್ಕೊಂಡು ಬಂಧನ ಮುಕ್ತರಾಗಿ ಅನ್ಯರ ಸರ್ವಿಸ್ ಮಾಡಬೇಕು. ತಂದೆಯೊಂದಿಗೆ ಸತ್ಯವಾದಂಥ ಸಂಬಂಧ ಅಥವಾ ಸೌದಾ ಒಪ್ಪಂದ, ಅಂದರೆ ನಾವು ಬಾಬನ ವಾರಿಸ್ ಮಾಡಿಕೊಂಡ್ರೆ ಬಾಬಾ ನಮ್ಮನ್ನು ವಾರಿಸ್ ಮಾಡ್ಕೊಳ್ತಾರೆ. ಈ ಒಪ್ಪಂದ ಮಾಡಬೇಕು. ಹೇಗೆ ತಂದೆ ಸರ್ವಸ್ವವನ್ನು ಗುಪ್ತ ಮಾಡಿಬಿಟ್ರು, ಗುಪ್ತ ದಾನ ಮಾಡಿಬಿಟ್ರು ಬ್ರಹ್ಮ ತಂದೆ, ಆ ರೀತಿ ಗುಪ್ತ ದಾನ ಮಾಡಬೇಕು. ವರದಾನ, ಮಾಯ ವಿಕ್ರಾಳ ರೂಪದ ಆಟವನ್ನು ಸಾಕ್ಷಿಯಾಗಿ ನೋಡುವಂಥ ಮಾಯಾಜೀತ ಭವ. ಮಾಯ welcome ಮಾಡುವಂಥವರು ಇದರ ವಿಕ್ರಾಳ ರೂಪವನ್ನು ನೋಡಿ ಗಾಬರಿ ಆಗಲ್ಲ. ಸಾಕ್ಷಿಯಾಗಿ ಆಟ ನೋಡೋದ್ರಲ್ಲಿ ಮಜಾ ಬರ್ತದೆ. ಏಕೆಂದರೆ ಮಾಯೆ ಹೊರಗಿಂದ ಹುಲಿಯ ರೂಪ ಆಗಿದೆ, ಆದರೆ ಇದರಲ್ಲಿ ತಾಕತ್ತು ಬೆಕ್ಕಿನಷ್ಟು ಇಲ್ಲ. ಕೇವಲ ನೀವು
ಗಾಬರಿಯಾಗಿ ಅದನ್ನು ದೊಡ್ಡದನ್ನಾಗಿ ಮಾಡ್ತೀರಿ. ಏನು ಮಾಡೋದು, ಹೇಗೆ ಮಾಡೋದು? ಆದರೆ ಈ ಪಾಠ ನೆನಪಿಟ್ಕೊಳ್ಳಿ, ಏನಾಗ್ತಾ ಇದೆ ಅದು ಉತ್ತಮ, ಏನಾಗುವಂಥದ್ದಿದೆ ಅದು ಇನ್ನೂ ಉತ್ತಮ. ಸಾಕ್ಷಿಯಾಗಿ ಆಟ ನೋಡಿ, ಆಗ ಮಾಯಾಜೀತ ಆಗುವಿರಿ. ಶ್ಲೋಗನ್: ಯಾರು ಸಹನಶೀಲರಾಗಿದ್ದಾರೆ ಅವರು ಯಾವುದೇ ಭಾವ ಸ್ವಭಾವದಲ್ಲಿ ಸುಡುವುದಿಲ್ಲ. ವ್ಯರ್ಥ ಮಾತುಗಳನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದರಿಂದ ತೆಗೆದು ಹಾಕ್ಬಿಡ್ತಾರೆ. ಒಳ್ಳೆಯದು. ಓಂ ಶಾಂತಿ. ಬಾಬಾ ಇಂದು ಮುರಳಿಯಲ್ಲಿ ವಿಶೇಷ ಮಾತು ಹೇಳಿದ್ದಾರೆ. ಸತೋಪ್ರಧಾನ ಆಗೋದಕ್ಕೆ, ಪವಿತ್ರರಾಗೋದಕ್ಕೆ ತಂದೆಯನ್ನು ವಾರಿಸು ಮಾಡಿಕೊಳ್ಳಿ, ನೆನಪಿನ ಯಾತ್ರೆ ನಿರಂತರ ಇರಬೇಕು ಅಂತೇಳಿ ಬಾಬಾ ಹೇಳಾರೆ. ತಂದೆಯನ್ನು ಕೇವಲ ತಂದೆ ಒಂದು ಸಂಬಂಧ ಅಲ್ಲ, ತಂದೆ, ಶಿಕ್ಷಕ, ಸದ್ಗುರು ಮೂರು ಸಂಬಂಧದಲ್ಲಿ ನೆನಪು ಮಾಡಿ ತಮ್ಮದು ಸರ್ವಸ್ವವನ್ನು ತಂದೆಗೆ ಸಮರ್ಪಿಸಿ, ಹೇಗೆ ಆದಿಯ ಮಕ್ಕಳು ಸರ್ವಸ್ವವನ್ನು ಸಮರ್ಪಿಸಿದರು, ಅವರಿಗೆ ಲೌಕಿಕ ಭೌತಿಕ ಪ್ರಪಂಚ ಯಾವುದು ಹೇಗೆ ನೆನಪು ಬರಲಿಲ್ಲ, ಅದಕ್ಕೆ ಆ ರೀತಿಯಲ್ಲಿ ಬಾಬನಿಗೆ ವಾರಿಸ್ ಮಾಡಿಕೊಳ್ಳಿ, ಸರ್ವಸ್ವ ಸಮರ್ಪಿಸಿ. ಆಗ ಬಾಬಾ ರಿಟರ್ನ್ ನಮಗೆ ವಾರಿಸ್ ಮಾಡ್ಕೊಳ್ತಾರೆ, ಸ್ವರ್ಗದ ಆಸ್ತಿಯನ್ನು ಕೊಡ್ತಾರೆ. ಇದು ಕಲ್ಯಾಣಕಾರಿ ಸಂಗಮ ಯುಗ ಆಗಿದೆ. ಈ ಯುಗದಲ್ಲೇ ನೀವು ಪುರುಷೋತ್ತಮರು ದೇವಿ ದೇವತಾ ಆಗುವಿರಿ. ಬಾಬಾ ಬಂದಿರೋದೇ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ. ಇಷ್ಟು ತಪಸ್ಸು ಉತ್ತಮ ಇರಬೇಕು ಅಂದರೆ ಮಿತ್ರ ಸಂಬಂಧಿ ಯಾರ್ದು ನೆನಪು ಬರಬಾರ್ದು ಅಂದರು ಬಾಬಾ. ಒಳ್ಳೆಯದು. ಓಂ ಶಾಂತಿ.